ಹರಪನಹಳ್ಳಿ ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿಗಳಾದ ನಂದಿಬೇವೂರು, ಚಿಗಟೇರಿ, ಮೈದೂರು, ಬಾಗಳ್ಳಿ, ಕೂಲಹಳ್ಳಿ ಪಂಚಾಯಿತಿಗಳಿಗೆ ಮಾಜಿ ಕಂದಾಯ ಸಚಿವರು, ಮಾಜಿ ಶಾಸಕರಾದ ಶ್ರೀ ಜಿ ಕರುಣಾಕರ ರೆಡ್ಡಿಯವರು ಭೇಟಿ ನೀಡಿ ರೈತರ ಸಮಸ್ಯೆಗಳ ಕುರಿತು ಚರ್ಚಿಸಿದರು. ತಾಲೂಕಿನ ಚಿಗಟೇರಿ ಗ್ರಾಮಕ್ಕೆ ಆಗಮಿಸಿ ದಿನಾಂಕ 1-12-2025ರಂದು ನಡೆಯಲಿರುವ ತಾಲೂಕು ಮಟ್ಟದ ಹಾಗೂ ದಿನಾಂಕ 2-12-2025ರಂದು ಜಿಲ್ಲಾ ಮಟ್ಟದ ರೈತರ ಪ್ರಮುಖ ಬೇಡಿಕೆಗಳಾದ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಖರೀದಿ ಕೇಂದ್ರ, ವಿದ್ಯುತ್ ಸೇರಿದಂತೆ ಪ್ರಮುಖ ಸಮಸ್ಯೆಗಳ ಕುರಿತು ಪ್ರತಿಭಟನೆ ಮಾಡಲಾಗುವುದು ಎಂದು ಮಾಜಿ ಕಂದಾಯ ಸಚಿವರು ಕರುಣಾಕರ ರೆಡ್ಡಿ ತಿಳಿಸಿದರು. ಆದ್ದರಿಂದ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿ ಅಂತ ತಿಳಿಸಿದರು. ನಂತರ 2026 ಜನವರಿ ತಿಂಗಳಿನಲ್ಲಿ ನಡೆಯುವ ಚಿಗಟೇರಿ ಗ್ರಾಮದ ಊರಮ್ಮ ದೇವಿ ಜಾತ್ರೆ ಕುರಿತು ಗ್ರಾಮಸ್ಥರು ಆಹ್ವಾನ ಪತ್ರಿಕೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ತಾಲೂಕು BJP ಮಂಡಲ ಅಧ್ಯಕ್ಷರಾದ ಶೇಖರಪ್ಪ, ಚಿಗಟೇರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗರಾಜ್, ಜಾತಪ್ಪ ವಕೀಲರು, ಬಸನಗೌಡಜಿ, ಮುನಿಯಪ್ಪ, ಜಗದೀಶಪ್ಪ, ದೇವೇಂದ್ರಪ್ಪ ಕೆ, ಉಮೇಶ್ ಸೇರಿದಂತೆ ಗ್ರಾಮದ ಎಲ್ಲಾ ಮುಖಂಡರು ಭಾಗವಹಿಸಿದ್ರು. ವರದಿ Prabhu K, AB news Kannada bureau ಮುಖ್ಯಸ್ಥರು, ವಿಜಯನಗರ ಜಿಲ್ಲೆ.
ತಾಲೂಕು ಅಧ್ಯಕ್ಷ
ST ST ಅಂದರೆ SC ST ಅಪ್ಲಿಕೇಶನ್
sir, ST. ಹ್ಞೂ ಸರ್. ಹಾಕಿ ಸರ್, ಇಲ್ಲಿ ಐತೆ ನೋಡಿ ಸರ್, ಸರ್ ಹಾಕಿರೋದು.
ಅಪ್ಲಿಕೇಶನ್ ಐತೆ.
ಅಂದ್ರೆ ಹಾಸ್ಟ್ಲ್ ಚೇಂಜ್ ಹಾಕಿ ಸರ್, ಈ ಅಡ್ರೆಸ್ಸಿಗೆ ಹಾಕಿ ನೋಡಿ ಸರ್. ಹಾಸ್ಟ್ಲ್ ವಾರ್ಡ ನಂಬರ್ ಐತೆ ನೋಡಿ sir.
PS Institute of Technology. ಅದೇ BCM girls hostel ಬೇಕಂತ ಕೇಳ್ತಿದ್ದಾರೆ. ನಾನು ಮಾತಾಡ್ತೀನಿ ಬಿಡಿ, ವಿಜೇಂದ್ರಗೆ ಹೇಳಿ ಅಂತ ಮಿಕ್ಸ್ ಮಾಡಿಕೊಂಡು.
ಇಷ್ಟು MLA ಹಾಕಿ ಹೊಡಿಬೇಕು ಸರ್, ಅದು ಸಿಂಪಡಿಸ್ಬೇಕು.
ಹಾಂ,
2008ರಾಗ ಎಲ್ಲ ಎಲ್ಲ ದೇವರಿಗೆ ಕೊಟ್ಟ ಸರ್, ಎಲ್ಲ ದೇವಸ್ಥಾನ.
ಆಗಲಿ ಅಣ್ಣ, ಕೂಡು ಮಾತಾಡೋಣ ಅಂತ. ಈ ಗೌರ್ಮೆಂಟ್ ಹಾಸ್ಟೆಲ್ ಯಾವ ಕ್ಯಾಟಗರಿ ಬರ್ತದೆ ನಿಮ್ಮದು?
ಹ್ಞೂ ಸರ್. ST sir.
ST ಅಂದರೆ SC ST hostel ನೋಡಬೇಕು.
apply ಮಾಡ್ಯಾರ, ಅಪ್ಲಿಕೇಶನ್ ಹಾಕ್ಯಾರ.
ಹಾಕಿ ಸರ್, ಇಲ್ಲಿ ಐತೆ ನೋಡಿ ಸರ್, ಸರ್ ಹಾಕಿರೋದು.
ಅಪ್ಲಿಕೇಶನ್ ಐತೆ.
ಅಂದ್ರೆ ಹಾಸ್ಟ್ಲ್ ಚೇಂಜ್ ಹಾಕಿ ಸರ್, ಈ ಅಡ್ರೆಸ್ಸಿಗೆ ಹಾಕಿ ನೋಡಿ sir. Hostel ward number ಐತೆ ನೋಡಿ sir.
PS Institute of Technology. ಅದೇ BCM girls hostel ಬೇಕಂತ ಕೇಳ್ತಿದ್ದಾರೆ.
ಹ್ಞೂ ಹ್ಞೂ BCM ಅಷ್ಟು.
ನಾನು ಮಾತಾಡ್ತೀನಿ ಬಿಡಿ, ವಿಜೇಂದ್ರಗೆ ಹೇಳಿ ಬೇಕಾದ್ರೆ ಫೋನ್ ಮಾಡಿಸಿ.
ಹ್ಞೂ.
ಆಗಿದೆ. ಅದೇ ಇವಾಗ ಅತಿವೃಷ್ಟಿ ಲಾಸ್ ಆಗಿದೆ ಅಲ್ಲ, ಅಗ್ರಿಕಲ್ಚರು ವಿ ಅವ್ರು ಬಂದು ರೆಕಾರ್ಡ್ ಮಾಡ್ಕೊಂಡು ಹೋಗಿದ್ದಾರೆ ಲಾಸ್ ಆಗಿರೋದನ್ನ.
ಇಲ್ಲ ಸರ್, ಬಂದಲ್ಲ ಬಂದಲ್ಲ ಸರ್, ಯಾರೋ ಬಂದಲ್ಲ ಸರ್.
ಮತ್ತೆ ಬರಬೇಕಲ್ಲ ಅವರು. ಅವರು ದಾಖಲೆ ಮಾಡ್ಕೊಂಡ್ರೆ ನಾವು ಅಲ್ಲಿ ಒತ್ತಾಯ ಮಾಡ್ಲಿಕ್ಕೆ ಬರ್ತದೆ ಅದನ್ನು.
ಹೌದೌದು. ಇಲ್ಲ, ಈಗ ಆಡಳಿತ ಯಂತ್ರನ ಕುಸ್ತೋಗಿದೆ ಸರ್ ತಾಲೂಕು ಮಟ್ಟದಾಗ.
ಹಾಂ, ಹ್ಞೂ.
ಯಾರು ಯಾರ ಮಾತು ಕೇಳ್ತಾ ಇಲ್ಲ ಸರ್. ತಹಸೀಲ್ದಾರ್, ಈ ವಿಲೇಜ್ ಅಕೌಂಟ್ಗಳು ಮಾತ್ರ ತಹಸೀಲ್ದಾರ್ ಕೇಳ್ತಾರೆ ಸರ್.
ಏ ಬಿಡಪ್ಪ, ಎಷ್ಟೊತ್ತಾಗಿದೆಯಾ?